ನಿಂಗಮ್ಮ, ಓ ಅಮ್ಮರೇ, ಏನಮ್ಮರೇ, ಕಾಫಿ ಕುಡಿತಾರ, ಟೀ ಕುಡಿತಾರ?
ಕಾಫಿ ಕುಡಿಬೇಕು, ಅವ್ರಿಗೊಂದು ಕಪ್ ಒಯ್ಬೇಕಾಗೈತಿ, ಅದಕ್ಕೆ ಮಾಡ್ಬೇಕು ಐತೆ ಬೆಳಗ್ಗೆ ಮಾಡಿದ್ದು ಅತ್ತಿಗೆದು.
ಇಲ್ಲ ಅಮ್ಮೋರೆ, ಇಲ್ಲಿ ಸ್ಟಾಕ್ ಮಾಡಿ ಇಡಂಗಿಲ್ಲ, ಡಿಕಾಕ್ಷನ್ ಇರುತ್ತೆ, ಕಾಫಿ ಮಾಡ್ಕೊಂಡು ಕುಡಿದು ಓದ್ಬಿಡೋದಷ್ಟೇ. ನಮ್ಗೆ ಯಾರಿಗೆ ಬೇಕೋ ಅವ್ರು ಮಾಡ್ಕೊಂಡು ಕುಡಿಯೋದಷ್ಟೇ ಇಲ್ಲಿ. ಇರಿ ಅಮ್ಮೋರೆ, ನಾನೇ ಮಾಡ್ಕೊಡ್ತೀನಿ. ಪಾಪ ನೀವು ಫಸ್ಟ್ ಟೈಮ್ ಬಂದಾಗ ಎಲ್ಲ ಅಡುಗೆ ಮಾಡ್ತಾರಂತೆ. ನಿಮ್ಮ ಇವರು ಸೀತಾ ಅವ್ರ ಯಜಮಾನ್ ಇದಾರಲ್ಲ, ಎಲ್ಲ ಹೇಳತ್ತಿದ್ರು, ನಮ್ಮ ವೈನಿನೇ ಅಡುಗೆ ಮಾಡ್ತಾಯಿದ್ರು, ಭಾಳ ರುಚಿ ರುಚಿಯಾಗಿ ಅಡುಗೆ ಮಾಡಿ ಹಾಕಿದ್ರು, ತಿಂದು ಹೊಟ್ಟೆ ಬರೀ ತಿಂತಿದ್ದೆ, ನೀವು ನಿಂಗಮ್ಮ ಅಡುಗೆನೇ ಚಲೋ ಮಾಡಲ್ಲ ಅಂತ ಹೇಳ್ತಾಯಿದ್ರು ಗೊತ್ತಾ. <laughs> ಈ ಮನೇಲಿ ಹೋಗ್ಲಿದ್ದಂದ್ರೆ ಅವರೊಬ್ಬರೇ ನಿಮ್ಮನ್ನ.
ಹೌದಾ? ಅವ್ರು ತುಂಬ ಒಳ್ಳೆಯವರು. ಸರಿ ಇರಲಿ, ಪರವಾಗಿಲ್ಲ. ನೀನು ಬಾಂಡೆ ತೊಳಿತಾ ಇದೆಯನ್ನೋ ತೊಳಿ, ನಾನು ಮಾಡ್ಕೋತೀನಿ. ಯಾರ್ಯಾರು ಕುಡಿದ್ರು ಕಾಫಿ, ಯಾರ್ಯಾರು ಮಾಡಲಿ?
ಅಮ್ಮವರು ಅಪ್ಪರು ಕುಡ್ದಾರ್ರಿ. ಮತ್ತು ಸೀತಕ್ಕ ಅಂತೂ ಇನ್ನೂ ಎದ್ದಿಲ್ಲೇನು ರೀ? ನೀವು ಮತ್ತು ರಮೇಶ್ ಅಪ್ಪರು ಎದ್ದವ್ರೇನು ರೀ?
ಹಾಂ, ಅವರು ಇವಾಗ ಫ್ರೆಶ್ ಅಪ್ ಆಗ್ತಾಯಿದ್ರು, ನಾನು ಅದಕ್ಕೆ ಫ್ರೆಶ್ ಅಪ್ ಆಗಿ ಬಂದು ಕಾಫಿ ಹೋದ್ರಾಯ್ತು ಅಂತ ಬನ್ನಿ.
ಸರಿ ರೀ, ಒಯ್ರಿ.
ಹಾಂ ನಿಂಗಮ್ಮ, ಮತ್ತು ಇವತ್ತೇನೇನು ಅಡುಗೆ ಪ್ಲ್ಯಾನ್ ಐತಿ?
ಅಡ್ಗಿದ್ರಿ ಇವತ್ತು ಏನು ನೋಡ್ಬೇಕ್ರಿ, ಮನ್ಯಾಗ ಫ್ರಿಜ್ ಒಳಗೆ ಬದ್ನಿಕಾಯಿ ಅಷ್ಟು ಅದಾವೆ ರೀ, ಕಾಯಿಪಲ್ಲೆ ಇನ್ನೂ ಏನು ತಂದಿಲ್ಲ, ಅದಕ್ಕೆ ಬದ್ನಿಕಾಯಿ ಅದಾವು, ಜೋಳದ ರೊಟ್ಟಿ ಮಾಡಿಬಿಡೋಣ ಅಂತ ಅನ್ಕೊಂಡೇನಿ ರೀ ನಾನು. ನೋಡ್ಬೇಕ್ರಿ ಏನಾಕತ್ತೋ, ಜೋಳದ ರೊಟ್ಟಿ, ಬದ್ನಿಕಾಯಿ ಪಲ್ಯ, ಅನ್ನ, ಬ್ಯಾಳೆ ಸಾರು ಮಾಡ್ಬೇಕು ಅನ್ಕೊಂಡೇನಿ ರೀ.
ಸರಿ ನಿಂಗಮ್ಮ, ನೀನು ಅಡುಗೆಗೆಲ್ಲ ರೆಡಿ ಮಾಡ್ಕೊ. ಬದನೆಕಾಯಿ ಒಂದೆಲ್ಲ ಪಲ್ಯಕ್ಕಷ್ಟು ತೆಗೆದಿಟ್ಟು ಬದನೆಕಾಯಿ ಬರ್ತಾ ಮಾಡೋಣ. ಬರ್ತಾ ಅಂತಾರಲ್ಲ, ನಮ್ಮವ್ವ ಭಾಳ ಚಲೋ ಮಾಡ್ತಿದ್ಲು ಬದ್ನಿಕಾಯಿ ಬರ್ತಾ. ಹಂಗೆ ಬದ್ನಿಕಾಯಿ ಬರ್ತಾ ತಿನ್ನಕತ್ರ ನಾಲ್ಕು ರೊಟ್ಟಿ ನೋಡೋದಕ್ಕೆ. ಒಂದೇ ರೊಟ್ಟಿ ತಿನ್ನೋರು 4-5 ರೊಟ್ಟಿ ತಿಂತಾರೆ ಬದ್ನಿಕಾಯಿ ಬರ್ತಾ ಇದ್ರು. ಅದಕ್ಕೆ ನಂಗೆ ಬದ್ನಿಕಾಯಿ ಬರ್ತಾ ಅಂದ್ರೆ ಭಾಳ ಇಷ್ಟ. ಬದ್ನಿಕಾಯಿ ಬರ್ತಾ ಮಾಡೋಣ. ಇಲ್ಲಿ ಇವರು ಯಾರು ತಿಂದಿರಲ್ಲ, ಸಿಟಿ ಎಲ್ಲ ಇದೆ, ಅದಕ್ಕೆ ಇಲ್ಲಿ ಇವರು ಯಾರು ತಿಂದಿರಲ್ಲ. ಬದ್ನಿಕಾಯಿ ಬರ್ತಾ ಮಾಡೋಣ. ಆಮೇಲೆ ಇದನ್ನು ಏನದು, ಬದ್ನಿಕಾಯಿ ಬರ್ತು, ಬದ್ನಿಕಾಯಿ ಪಲ್ಯ, ಬ್ಯಾಳಿ ಸಾರು, ಅನ್ನ ಮಾಡಿಬಿಟ್ರಾತಲ್ಲ ನಿಂಗಮ್ಮ.
ಹ್ಞೂ ರೀ ಅಮ್ಮವ್ರಿ, ಹಾಗೆ ಮಾಡೋಣ ತಗೋರಿ. ನನಗೂ ನೀವು ಬದ್ನಿಕಾಯಿ ಬರ್ತಾ ಅಂದ್ರೆ ಬಾಯಾಗ ಚಿಲಿ ಚಿಲಿ ನೀರು ಬರತ್ತಾವ್ರಿ.
ಹಾಯ್ ಎಲ್ಲ ನನ್ನ ಪ್ರೀತಿ ವೀಕ್ಷಕರಿಗೂ ನನ್ನ ಸಬ್ಸ್ಕ್ರೈಬರ್ಸ್ಗೂ ಎಲ್ಲ thank you so much ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಿಮಗೆ ಹೇಗೆ ಅನಿಸ್ತದೆ ಅಂತ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಮಧ್ಯದಲ್ಲಿ ನಾನು ಈ ರೀತಿ ಹೇಳ್ತಾ ಇರೋದು ನಿಮ್ಗೆ ಡಿಸ್ಟರ್ಬೆನ್ಸ್ ಅನಿಸ್ಬೋದು, ಆದರೆ ಏನು ಮಾಡೋದು, ಮಧ್ಯದಲ್ಲಿ ಹೇಳಿದ್ರೆ ತಾನೇ ನೀವು ನೋಡ್ತೀರಾ, ಲಾಸ್ಟಲ್ಲಿ ಹೇಳಿದ್ರೆ ಸ್ಕಿಪ್ ಮಾಡಿಬಿಡ್ತೀರಾ, ಅಥವಾ ಫಸ್ಟಲ್ಲಿ ಹೇಳಿಬಿಟ್ರೆ ಓಡಿಸಿ ಮುಂದೆ ಹೋಗ್ಬಿಡ್ತೀರಾ. ಅದಕ್ಕೆ ನಾನು ಮಧ್ಯದಲ್ಲಿ ಹೇಳ್ತಾ ಇದ್ದೀನಿ, ಪ್ಲೀಸ್ ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ. ಯಾರ್ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತಲ್ಲ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆಗಳು ಏನಾದ್ರು ಇದ್ದರೆ ಆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತೀನಿ. ಹಾಗೆ ನಿನ್ನೆ ಒಬ್ಬರು ಕಮೆಂಟ್ ಮಾಡಿದರು ನನಗೆ, ಉತ್ತರ ಕರ್ನಾಟಕದವರಾಗಿ ಉತ್ತರ ಕರ್ನಾಟಕ ಭಾಷೆನೇ ಮಾತಾಡಲ್ಲ ನೀವು ಅಂತೇಳಿ. ನಾವು ಉತ್ತರ ಕರ್ನಾಟಕರು ಹೌದು ನಿಜ, ನಾವು ಬೆಳಗಾಂ ಸೈಡು. ಸೊ ನಾವು ಕರ್ನಾಟಕ ನಾವು ಮಾತಾಡೋ ಮಾತು ಹಿಂಗೆ ಇರ್ತಾವ್ರಿ, ಏನು ಫರ್ಕ್ ಅಂತ ಇಲ್ಲ. ನಮ್ಮದು ಬೆಳಗಾವಿ ಆಗಿರೋದ್ರಿಂದ ಸಿಟಿ ಇಲ್ಲ, ಸೊ ನಾವು ಮಾತಾಡೋದೇ ಹಿಂಗೆ ಇರ್ತೈತಿ. ಆದ್ರೆ ಅದೇ ಉತ್ತರ ಕರ್ನಾಟಕ ಭಾಷೆ ನಮ್ಗೆ ಅತಿಯಾಗಿ ಅಂದ್ರೆ ನಾವು ಉತ್ತರ ಕರ್ನಾಟಕದವರು ಕನ್ನಡ ಭಾಷೆ ಅಂತೂ ಸ್ವಚ್ಛವಾಗಿ ಮಾತಾಡ್ತೀವಿ. ಅದನ್ನು ಬಿಟ್ಟು ನನಗೆ ಅತಿಯಾಗಿ ಹಳ್ಳಿ ಭಾಷೆ ಬರಲ್ಲ, ಇಷ್ಟು ಬರುತ್ತೆ. ಏನಾದರೂ ತಪ್ಪಾದರೆ ಕ್ಷಮೆ ಇರಲಿ.
ಹಾಗೆ ಎಲ್ಲ ನೀವು ಈ ರೀತಿ ಕಮೆಂಟ್ ಮಾಡ್ತೀರಲ್ಲ, ಆ ಕಮೆಂಟ್ನ ನಂಗೆ ಓದೋಕ್ಕೂ ಖುಷಿ. ಇನ್ನೂ ಹೆಚ್ಚೆಚ್ಚಾಗಿ ನಿಮ್ಮ ಅನಿಸಿಕೆಗಳನ್ನು ನಂಗೆ ಕಮೆಂಟ್ ಮೂಲಕ ತಿಳಿಸಿ. ನಾನು ಅದಕ್ಕೆ ನಿಮಗೆ ಕಮೆಂಟ್ ಒಳಗೆ ಉತ್ತರ ಕೊಡೋಕ್ಕಾಗಿಲ್ಲ ಅಂದ್ರೂ ಈ ರೀತಿ ವಿಡಿಯೋದಲ್ಲಿ ಬಂದು ಹೇಳಿರ್ತೀನಿ. ಸೊ ಪ್ಲೀಸ್ ಎಲ್ಲರೂ ಪೂರ್ತಿಯಾಗಿ ವಿಡಿಯೋ ನೋಡಿ. ಕಮೆಂಟ್ ಮಾಡಿದವರಿಗೆ, ನನ್ನ ವಿಡಿಯೋ ನೋಡಿದವರಿಗೆ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿದವರಿಗೆ, ನನ್ನ ವ್ಯೂವರ್ಸ್ಗೆ ಎಲ್ಲರಿಗೂ thank you so much ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವ್ರು ಎಷ್ಟು ಬೇಗ ಎದ್ದಿದ್ದಾರಲ್ಲ, ನಾನು ಎದ್ದಿಲ್ಲ ಅಂದ್ಕೊಂಡೆ.
ಹಾಂ ಹೇಳಮ್ಮ, ಯಾಕೆ ಬೇಜಾರು ಮಾಡ್ಕೋತೀಯ ಚಿನ್ನ? ಅಲ್ಲಮ್ಮ, ನಿನ್ನ ಬಿಟ್ಟರೆ ನನಗೆ ಚೀಚಿ, ಅವಳು ಬಂದರೂ ಅವಳ ಜೊತೆ ಎಲ್ಲ ನಂಗೆ ಇರೋಕ್ಕೆ ಇಷ್ಟನೇ ಇಲ್ಲ ಕಣೆ. ನೀನೇ ನನ್ನ ಉಸಿರು, ನೀನೇ ನನ್ನ ಪ್ರಾಣ. ಇಲ್ಲ, ಇವತ್ತು ಸಾಯಂಕಾಲ ಮಾತ್ರ ಅಲ್ಲೇ ಬರ್ತೀನಿ ನಾನು, ಓಕೆನಾ? ಇಲ್ಲಮ್ಮ ಇಲ್ಲ, ಅವಳಿಗೆ ಯಾವಾಗ ಡೈವರ್ಸ್ ಕೊಡ್ತೀನೋ ಅಂತ ಕಾಯ್ತಾ ಇದ್ದೀನಿ. ಅಂಥದ್ರಲ್ಲಿ ಅವಳ ಜೊತೆ ನಾನು ಸಂಸಾರ ಮಾಡೋದಾ? ಥೂ, ಅಸಹ್ಯ. ಅಯ್ಯೋ, ಇವಳೆಲ್ಲ ಕೇಳಿಸ್ಕೊಂಬಿಟ್ಲ. ಏಯ್, ಯಾಕೆ ಏನಾಯಿತು? ಅಕ್ಕಪ್ಪ ಯಾಕೆ ಉಗಿದು ಹೊಡೆದೆ? ಕೈಯಲ್ಲಿ ನೆಟ್ಗೆ ಹಿಡ್ಕೊಳಕ್ಕೆ ಬರಲ್ವಾ?
ಏನ್ರಿ ಮಾತಾಡ್ತಾ ಇದ್ದೀರಾ ನೀವು? ನಿಮಗೆ ಇನ್ನೂ ಒಂದು ಸಂಬಂಧ ಇಟ್ಕೊಂಡಿದ್ದೀರಾ ಅಲ್ಲ, ಮತ್ತು ನೀವು ಇನ್ನೊಂದು ಸಂಬಂಧ ಇಟ್ಕೊಂಡು ನಾನು ಇಷ್ಟ ಇಲ್ಲ ಅಂದ್ರೆ ನಾನು ಯಾಕ್ರಿ ಮದುವೆ ಆದ್ರಿ? ಬೇಡ ಅಂತ ಹೇಳಬೇಕಲ್ವಾ? ಯಾಕ್ರಿ ಮದುವೆ ಆದ್ರಿ ನೀವು?
ನನಗೆ ನೀನು ಇಷ್ಟನೇ ಇರಲಿಲ್ಲ. ನಾನು ಮದುವೆ ಬೇಡ ಅಂತ ನಮ್ಮ ಅಮ್ಮನಿಗೆ ಹೇಳಿ ಹತ್ತಿದ್ದೀನಿ. ನಮ್ಮಮ್ಮನೇ ಅವನಿಗೆ, ಆ ರಾಜುಗೆ ಸೀತಾ ಸಿಗಬೇಕು ಅಂದರೆ ನೀನು ಲಕ್ಷ್ಮೀನ ಮದುವೆ ಆಗಬೇಕು ಅಂತೇಳಿ ಬ್ಲ್ಯಾಕ್ಮೇಲ್ ಮಾಡಿದ್ಲು, ಸಾಯ್ತೀನಿ ಅಂತ. ಅದಕ್ಕೆ ಮದುವೆ ಆದೆ. ಏನು ನನ್ನ ಗ್ರಹಚಾರ, ಏನು ಮಾಡೋದು?
ನೀವು ಮಾಡಿದ್ದು ಸರಿ ಅಲ್ಲ ರೀ. ಒಂದು ಹೆಣ್ಣಿನ ಜೀವನನ ಹಾಳು ಮಾಡಿಬಿಟ್ರಿ. ನೀವು ಇಷ್ಟ ಇಲ್ಲ ಅಂದಿದ್ರೆ ನಾನೇನೋ ಮಾಡ್ತಿದ್ನ, ಏನೋ ಅಚೀವ್ ಮಾಡ್ತಿದ್ದೆ. ನೀವು ಯಾಕ್ರಿ ಈ ರೀತಿ ಮಾಡಿದ್ರಿ? ನನ್ನ ಜೀವನನೇ ಹಾಳು ಮಾಡಿಬಿಟ್ರಲ್ಲ. ನನ್ನ ಜೀವನದಲ್ಲಿ ಸುಖ ಅನ್ನೋದೇ ಇಲ್ವಾ?
ಏ ಛೀ, ನಿನ್ನ ಜೊತೆ ಏನು ಇಷ್ಟೊಂದು ಮಾತು ನಂದು? ಸರಿ ಸೈಡ್ಗೆ, ನೀನು ಮುಟ್ಟಕ್ಕೂ ಅಸಹ್ಯ, ನಾ ಕಡೆಯಿಂದ ಹೋಗ್ತೀನಿ. ಏಯ್, ಏನೇ ಮಾಡ್ತಾ ಇದೀಯಾ? ನಿಂದ್ಯಾಕೋ ಅತ್ತಿಯಾಗ ಆಡ್ತಾ ಇದೀಯ ಅಂತ ಅನಿಸ್ತಾ ಇಲ್ವಾ?
ನಾನು ನೋಡ್ತಾ ಇದ್ದೀನಿ, ನೋಡ್ತಾ ಇದ್ದೀನಿ, ಎಷ್ಟ್ರಿ ಹಾರಾಡ್ತಾ ಇದ್ದೀರಾ ನೀವು? ಏನು ತ್ರಿಪುರ ಸುಂದರ ನೀನು? ನಿನ್ನ ಮುಸುಡಿ ನೋಡ್ಕೊಂಡಿದ್ಯಾ ಕನ್ನಡಿಲಿ?
ಏಯ್, ಅತ್ತಿಯಾಗ ಆಡ್ತಾ ಇದೀಯಾ? ಕಪ್ಪಾಳಗೆಡ್ಡಿಗೆ ಬರ್ಸ್ತೀನಿ.
ಬಾರ್ಸು ಬಾರ್ಸು, ಇನ್ಮೇಲೆ ನಾನು ನೀನು ಮರ್ಯಾದೆನೆ ಕೊಡ್ದಂಗೆ ಮಾತಾಡ್ತೀನಿ. ಅಲ್ಲ, ನಾನು ತಾಳಿ ಕಟ್ಟಿದ್ದಾನೆ, ಕಟ್ಕೊಂಡು ಗಂಡ ಇವತ್ತು ಸರಿ ಹೋಗ್ತಾನೆ, ನಾಳೆ ಸರಿ ಹೋಗ್ತಾನೆ. ನಾನು ಮದುವೆ ಆಗಿ ಬಂದು 2 ವಾರ 15 ದಿನ ಆಗಕ್ಕೆ ಬಂತು, ನಿನ್ ಚಾಲಿ ನೀನು ಬಿಡ್ತಾ ಇಲ್ಲ. ಎಷ್ಟು ದಿನ ಅಂತ ತಡ್ಕೊಳ್ಳಿ ನಾನು? ನನ್ನ ಜೊತೆ ಚೆನ್ನಾಗಿಲ್ವಾ? ಪರವಾಗಿಲ್ಲ, ಒಂದು ಹುಡುಗಿ ಒಂದು ಹೆಣ್ಣು ಅಂತ ಕೂಡ ನೋಡ್ತಾ ಇಲ್ಲ ನೀನು. ಅವಳನ್ನ ಕೀಳಾಗಿ ನೋಡ್ತಾ ಇದೀಯ. ಕಪ್ಪಂದ್ರೇನು? ಏನು ಅಸಹ್ಯನಾ? ಯಾಕೆ ನಾವು ಜೀವನ ಮಾಡ್ತಾ ಇಲ್ವಾ? ಯಾರು ಕಪ್ಪಗಿರೋರು ಜೀವನನೇ ಮಾಡ್ತಾ ಇಲ್ವಾ? ಏನು ಮಾತಾಡ್ತಾ ಇದೀಯ ನೀನು?
ಏಯ್, ಅತ್ತಿಯಾಗಿ ಮಾತಾಡ್ತಾ ಇದೀಯಾ ನಿನ್ನ? ನೀನು ನೋಡಿದ್ರೇ ಮೈ ಉರಿತೆ. ಬಿಡೆ ನನ್ನ ಕೈನ, ಕೈ ಬಿಡೆ.
ಯಾಕ್ರಿ, ಏನಾಗಿದೆ ನನಗೆ? ಏನಾಗಿದೆ? ನಾನೇನು ಪೂರ್ತಿ ಕಪ್ಪಗಿದ್ದೀನ? ಸ್ವಲ್ಪ ಗೋಧಿ ಕಪ್ಪಿದ್ದೀನಿ, ಆಯಿತು ಪರವಾಗಿಲ್ಲ. ನಿಮ್ಗೆ ಇಷ್ಟ ಇಲ್ವಾ? ಮದುವೆ ಆಗುವಾಗ ಇಷ್ಟ ಇಲ್ಲ ಅಂತ ಹೇಳ್ಬೇಕಾಗಿತ್ತು. ಮದುವೆ ಆಗುವಾಗ ಏನು ಕಡಲೆಪುರಿನ ತಿಂತಾ ಇದ್ರಿ? ಹಾಂ, ಒಂದು ಹೆಣ್ಣಿನ ಜೀವನ ಹಾಳು ಮಾಡ್ತಾ ಇದ್ದೀರಲ್ಲ ನೀವು. ಮದುವೆ ಆಗಿಲ್ಲ ಅಂದರೆ ಇನ್ನೊಬ್ಬ ಇರ್ತಿದ್ದ ಅಲ್ಲ. ನೀವು ಮದುವೆ ಆಗೋದು ಆಗಿದ್ರಿ, ನನ್ನ ಜೊತೆ ಏನು ಫಸ್ಟ್ ನೈಟ್ ಏನು ಬಗ್ಗಕ್ಕ ಮಾಡ್ಕೊಂಡ್ರಿ? ಫಸ್ಟ್ ನೈಟ್ ಆಯ್ತಲ್ಲ, ಅವಾಗ ಅಸಹ್ಯ ಆಗಲಿಲ್ಲ, ನನ್ನ ಮುಟ್ಟಕ್ಕೆ ಅಸಹ್ಯ ಆಗಲಿಲ್ಲ. ಈಗೇನು ನಿಮ್ಮದು?
ಈಗೇನು ಅಂತೀನಿ, ಈಗ ಯಾವಳನ್ನ ನೋಡ್ಕೊಂಡಿದ್ದೀರಾ? ಏನು ನಿನ್ನ ತ್ರಿಪುರ ಸುಂದರ, ನೀನು ಮುಸುಡಿ ನೋಡ್ಕೊಂಡಿದ್ಯೇನೋ? ಇನ್ನು ಮೂಗು ನೋಡ್ಕೊನೋ ಅದನ್ನ, ಕಣ್ಣು ನೋಡ್ಕೊನು, ಕ್ವಾರಿ ಕಣ್ಣಾಗಿದಾವೆ, ಎಮ್ಮೆ ಹಂದಿ ಮೂಗಾಗೈತಿ. ಕೈ ನೋಡು, ನೆಟ್ಟಗೆ ಒಂದೆರಡು ಬಟ್ಟಿಲ್ಲ, ಸೊಟ್ಟಗದಾವು. ಅಂತದ್ ಕುಂತ್ಕೊಂಡು ನನಗೆ ಮಾತಾಡಕ್ ಬರ್ತೀಯ? ನಾನು ಗಂಡ ಇರ್ಲಿ ಇರ್ಲಿ, ನನ್ನ ಗಂಡನ ಮರ್ಯಾದೆ ನಾನು ತೆಗಿಬಾರ್ದು ಅಂತ ಅನ್ಕೊಂಡ್ರೆ ನಿಂದು ಅತ್ತಿಯಾಗಿ ಆಡ್ತಾ ಇದೀಯ.
ಏಯ್, ಸುಮ್ಮನೆ ಇದ್ದರೆ ಸುಮ್ಮನೆ ಇದ್ದಂಗೆ ಭಾಳ ಮಾತಾಡ್ತಾ ಇದೀಯಾ ನೋಡು, ನಿನ್ನ ಒಂದು ಗತಿ ಕಾಣಿಸ್ತೀನಿ.
ಓಯ್, ನನ್ನೇನು ಗತಿ ಕಾಣಿಸೋದು? ಇನ್ನು ಮುಂದೆ ನನ್ನ ಜೊತೆ ಚೆನ್ನಾಗಿರೋವರೆಗೂ ನಾನು ಹಿಂಗೇನೆ. ಇದ್ರೆ ಇರು, ಇಲ್ದಿದ್ರೆ ಹೋಗು. ನಾನು ಮಾತ್ರ ಇಲ್ಲ ಆರಾಮ್ ಬಿಂದಾಸಾಗೆ ಇರ್ತೀನಿ. ಯಾವನೋ ಹೋದ, ಯಾವನೋ ಯಾವಳನ್ನ ನೋಡ್ದ ಅಂತ ನಾನು ಚಿಂತೆ ಮಾಡೋ ಹುಡುಗಿನೇ ಅಲ್ಲ. ಇನ್ನು ಮುಂದೆ ಅಂಜ್ಕೊಂತ ಹೋದ್ರೆ ಅಂಜಿಸ್ತವ್ರೆ ಜಾಸ್ತಿ ಆಗ್ತಾರೆ ಹೊರ್ತು. ನಾನು ಧೈರ್ಯವಂತೆ ಆಗೋದು ಯಾವಾಗ? ಇನ್ನು ಮುಂದೆ ತಿರುಗಿ ಬಿದ್ರೇನೆ ಬಾಣ ಬಿಡೋದು. ಅದೇನೋ ಅಂತಾರಲ್ಲ, ಮದುವೆ ಆಗುವಾಗಾಗಿ ಚಟ ತೀರಿಸ್ಕೊಳ್ಳೋಂಗೆ ತೀರಿಸ್ಕೊಂಡ್ರೆ ಈಗ ಮುಟ್ಟಿದ್ರೆ ಅಸಹ್ಯ ಅಂತೆ. ನಿನ್ನ ಛೀ, ನಿನ್ನ ಮುಟ್ಟಿದ್ರೆ ನಿನ್ನಂಥ ಕೊಳಕ ಮನಸ್ಸಿರೋನ ಮುಟ್ಟಿದ್ರೆ ನನಗೆ ಅಸಹ್ಯ. ಥೂ, ನಿನ್ನ ಜನ್ಮಕ್ಕಿಷ್ಟು ಬೆಂಕಿ ಹಾಕ. ನಿಮ್ಮಂಥ ನಾಯಿಗಳಿಗೆಲ್ಲ ಹೆಂಡತಿ ಬೇರೆ ಕೇಡು. ನಡಿ ಇಲ್ಲಿಂದ. ಇನ್ನು ಮುಂದೆ ಈ ರೂಮಲ್ಲಿ ನಿನ್ನ ಕಾಲು ಇಡ್ದಂಗೆ ಇಟ್ಟರೆ ನಾನು ನಿಮ್ಮ ಅಪ್ಪ ಅಮ್ಮನಿಗೆ ನಿನ್ನ ಸತ್ಯ ಎಲ್ಲ ಹೇಳ್ಬಿಡ್ತೀನಿ. Get out for home.
ಓಯ್, ಗೆಟ್ ಔಟ್ ಅನ್ನೋಕ್ಕೆ ನೀನು ಯಾರೇ? ಯಾವಳೆ ನೀನು? ಇದೇ ನಿಮ್ಮಪ್ಪನ ಮನೆಯೇನೆ? ಇದು ನಮ್ಮಪ್ಪನ ಮನೆ. ಇದರಲ್ಲಿ ನನ್ನ ಹಕ್ಕಿದೆ. ನಿನ್ನ ನಾನು ಹೆಂಡತಿ ಅಂತ ಒಪ್ಕೊಂಡ್ರೆ ಇದು ನಿನ್ನ ರೂಮು. ಅಂಥದ್ರಲ್ಲಿ ನಾನು ಒಪ್ಕೊಂಡೇ ಇಲ್ಲ ಅಂದಮೇಲೆ ಇದೆ ನಿನ್ನ ರೂಮೇನೆ? ಇಲ್ಲಿಂದ ನನ್ನ ರೂಮಿಂದ get out for get out.
ಓ ಹೌದಾ, ನಿನ್ನ ರೂಮ? ಸರಿ, ಹಾಗಾದರೆ ಅರ್ಧ ನನ್ನ ಕಾಟನ ಕುಯ್ದು ಬಿಡ್ತೀನಿ. ಇದು ನನ್ನ ಮದುವೆ ಆಗಿ ಬಂದಮೇಲೆ ನನಗೂ ಸಂಬಂಧನ ಪಡುತ್ತೆ. ನಿನ್ನ ಸಾಯಂಕಾಲ ಬರೋಷ್ಟರಲ್ಲಿ ಗಾದಿಲಿ ಅರ್ಧ ಭಾಗ ಆಗಿರುತ್ತೆ. ಕಾಟನ ಲಟ ಲಟ ಅಂತ ಮುರಿದಾಕ್ಬಿಡ್ತೀನಿ. ಅದ್ರಲ್ಲಿ ಅರ್ಧ ನಾನು ಮಲ್ಕೋತೀನಿ, ಅರ್ಧ ನೀನು ಬಿದ್ಕೋ. ನನ್ನ ಜೊತೆ ನೀನು ಮಾತಾಡೋಗಿಲ್ಲ. ನಿನ್ನ ಮುಸುಡಿಗೆ ನಾನು ಕಾಫಿ, ಊಟ, ತಿಂಡಿ ಏನು ಕೊಡಲ್ಲ ಕಣೋ. ನಾಯಿಯಾಗೆ ಬಿದ್ದಿರಬೇಕು. ಏಯ್ ಬಿಡೋ ಕೂದ್ಲನ. ಅಲ್ಲ, ಕಟ್ಕೊಂಡು ಹೆಂಡತಿ ಕೂದ್ಲ ಮುಟ್ತಿಯಲ್ಲ, ನೀನು ಗಂಡಸೇನು?
ನಾನು ಗಂಡಸ್ತನದ ಬಗ್ಗೆನೇ ಮಾತಾಡ್ತೀನಿ. ನಿನ್ನಂಥ ಥರ್ಡ್ ಕ್ಲಾಸ್ ಅಲ್ಲ, ಬ್ಯೂಟಿಫುಲ್ ಹುಡುಗಿರು ನನ್ನ ಹಿಂದೆ ಹಾಗೆ 10 ಜನ ಸುತ್ತಾಡ್ತಾರೆ ಗೊತ್ತೇನೆ? ನೀನು ಛೀ, ನಿನ್ನ ಕೂದಲು ನಿನ್ನ ಮುಟ್ಟಕ್ಕೂ ನಂಗೆ ಅಸಹ್ಯ. ಆದರೂ ನನ್ನ ಜೊತೆ ಭಾಳ ಮಾತಾಡ್ತಾ ಇದೀಯಾ, ಸರಿಯಾಗಿ ತಿಳ್ಕೊ. ನನ್ನ ಬಗ್ಗೆ ಇನ್ನೂ ಗೊತ್ತಿಲ್ಲ ನಿನಗೆ. ನಿನ್ನ ಕೊಲೆ ಮಾಡೋಕ್ಕೂ ಎಸಲ್ಲ ನಾನು.
ತೆಗಿಯೋಲೆ ಕೈ ತೆಗಿ. ನಾನೇನೋ ಆಗಬೇಕು ಅಂತ ಚಾಲೆಂಜಲ್ಲಿ ಬಂದಿದ್ದೀನಿ. ನನ್ನ ಬಗ್ಗೆ ಇನ್ನೂ ನಿನಗೆ ಗೊತ್ತಿಲ್ಲ. ನಾನು ಯಾರ ಮಗಳು ಅಂತನೂ ನಿನಗೆ ಗೊತ್ತಿಲ್ಲ. ನನ್ನ ಬಗ್ಗೆ ಮಾತಾಡಕ್ಕೆ ಬಂದರೆ ಸರಿನೇ ಇರಲ್ಲ ಮಗನೇ.
ಕಟ್ಕೊಂಡು ಗಂಡನ ಬಗ್ಗೆನೇ ಕೆಟ್ಟದಾಗಿ ಮಾತಾಡ್ತೀನಿ, ನೀನು ಒಂದು ಹೆಣ್ಣೇನೆ? ಥೂ ನಿನ್ನ ಜನ್ಮಕ್ಕೆ.
ನೀನ್ಯಾವ ಸೀಮೆ ಕಟ್ಕೊಂಡು ಗಂಡನೋ? ತಿರ್ಬೋಕಿ ಸೋಕಿ ಗಂಡ ನೀನು, ತಿರ್ಬೋಕಿ ಹುಡುಗಿರ್ ಸೋಕಿ ಗಂಡ ನೀನು. ನಿನಗೆ ಗಂಡ ಅಲ್ಲ, ಮಿಂಡ ನೀನು, ಮಿಂಡ. ಅಮ್ಮ ಬಿಡೋ ಕೂದ್ಲನ, ನನ್ನೇ ನೂಗ್ತೀಯೇನೋ?
<laughs> ಇಷ್ಟು ನೂಕಿದ್ರೆ ಬಿದ್ದೋದೆ, ನನ್ನೇನು ಕಿತ್ಕೋತೀಯ ನೀನು? <laughs> ನನ್ನನ್ನು ವಿರೋಧ ಕಟ್ಕೊಂಡು ಬಾಳೆ ಮಾಡ್ತೀಯಾ?
ನಿನ್ನ
ಅಯ್ಯೋ, ಇವಳೇನು ಕತ್ತಿನೇ ತೊಗೊಂಡು ನಿಂತ್ಲಲ್ಲ.
ಏಯ್, ಇಲ್ಲಿಂದ ಹೋದ್ರೆ ಸರಿ, ಇಲ್ಲ ಚಂಡ ತೆಗೆದು ಬಿಡ್ತೀನಿ ನಿಂದು.
ಅಯ್ಯಪ್ಪ, ಅದೇನೋ ಅಂತಾರಲ್ಲ, ಅಪಾಯದಿಂದ ತಪ್ಪಿಸ್ಕೊಂಡ್ರೆ 1000 ವರ್ಷ ಆಯಸ್ಸಂತೆ. ನಾನೀಗ ಮೊದಲು ಹೋಗ್ತೇನೆ, ಆಮೇಲೆ ಇವಳಿಗೆ ಇದೇ ಮಾರಿ ಹಬ್ಬ.
ಏನು ಮಾಡೋದೀಗ? ನಾನು ನೋಡ್ತಾ ಇದ್ದೀನಿ ನೋಡ್ತಾ ಇದ್ದೀನಿ, ಭಾಳ ಆಗ್ತಾ ಇದೆ ಇವ್ರ ಹಾರಾಟ. ಅಲ್ಲ, ಎಷ್ಟು ಚುಚ್ಚಿ ಚುಚ್ಚಿ ಮಾತಾಡೋದು, ಅಸಹ್ಯ ಅಸಹ್ಯ ಅನ್ಕೊಂಡು. ಏನು ಕಪ್ಪಗಿದ್ರೆ ಹೆಣ್ಮಕ್ಳು ಅಸಹ್ಯನ? ಯಾಕೆ ಯಾರು ಕಪ್ಪಗಿದ್ದವರು ಜೀವನ ಮಾಡ್ತಾ ಇಲ್ವಾ? ಯಾರು ಅಲ್ಲ, ಏನು ಹೇಳಬೇಕು ಅಂತಾನೆ ತಿಳಿತಾ ಇಲ್ಲ. ಅಸಹ್ಯ ಅಂತಾನೆ. ಅಲ್ಲ, ಮುಟ್ಟಿ ಫಸ್ಟ್ ನೈಟ್ ಮಾಡ್ಕೊಳ್ಳೋಕೆ ಬರುವಿಲ್ಲ, ಇವಾಗ ಅಸಹ್ಯ. ಯಾವಳ ತ್ರಿಪುರ ಸುಂದರಿ ಸಿಕ್ಬಿಟ್ಟವಳೇನೋ ತಿರ್ಬೋಕಿ ಗತಿ ಇಲ್ಲದೆ, ಅದಕ್ಕೆ ಇವನು ಈ ರೀತಿ ಮಾತಾಡ್ತಾ ಇದ್ದಾನೆ. ಇವನಿಗೆ ತಕ್ಕ ಪಾಠ ಕಲಿಸ್ತೀನಿ, ನಾನು ಯಾರು ಅಂತ ತೋರಿಸ್ತೀನಿ. ಇವನ ಜೊತೆ ಸಂಸಾರ ಮಾಡೋದು ನನಗೇನ ಅಷ್ಟೊಂದು ಇದು ಬಿದ್ದಿಲ್ಲ.
ಅಮ್ಮೋರೇ ಅಮ್ಮೋರೇ.
ಓ ಹಾಂ ಬಂದೆ. ಈ ವಿಷಯ ಮನೇಲಿ ಯಾರಿಗೂ ಗೊತ್ತಾಗಬಾರ್ದು. ಈ ತಿರ್ಬೋಕೆ ಅಂತೂ ಬಾಯಿ ಬಿಡಲ್ಲ, ನಾನು ಕೂಡ ಹೇಳಬಾರ್ದು. ಇವನು ಹೇಗೆ ಸದಿ ಬಡಿಬೇಕು ಬಡಿತೀನಿ.